ಅಮ್ಮ, ಅಪ್ಪ ಅವರು ಏನೋ ಮಾಡ್ತಾಳೆ ಅವಳು, ಏನೋ ಮಾಡ್ತಾಳೆ. ಅವತ್ತು ಕೂಡ ಅದೇ ಹೇಳಿದ್ ನಮಗೆ ಟೀಸರ್ ರಿಲೀಸ್ ದಿನ, ಏನೋ ಮಾಡ್ತಾರೆ, ಹಠ ಛಲ ಇದೆ ಅನ್ನೋ ಥರ ಅವ್ರು ಮಾತಾಡಿದ್ರು. ಸೊ ಅವರ ಬೆಂಬಲ ಹೇಗಿತ್ತು ನೀವು ನಿರ್ಮಾಪಕ?
ಅವ್ರಿಗೂ ಗೊತ್ತಿತ್ತು, ಮುಂಚೆ ಮನೇಲಿ ಮಾತಾಡ್ಕೋತಾ ಇದ್ವಿ ಏನಾದ್ರು ಮಾಡಬೇಕು ಅದು ಇದು ಅಂತ.
ಹ್ಮ್ ಹ್ಮ್
ಅದೇ ಗೊತ್ತು ಅವ್ರಿಗೂ ಎಲ್ಲ, ಇವಳು ಮಾಡ್ತಾಳೆ, ಮಗಂದೆಲ್ಲ ಹಿಂದೆ ಇವಳ್ದೆ ಅಂತ, ಅಂದರೆ ಸಪೋರ್ಟ್ ಕೊಡ್ತಾಯಿದ್ವಲ್ಲ ಅಂತ.
ಹ್ಮ್
ಅವ್ರಿಗೇನು ಗೊತ್ತಿಲ್ಲ, ಬಟ್ ನಾನು ಮಾಡ್ತಿದ್ದೆ. ಬಟ್ ನನಗೊಂದು ಇತ್ತಲ್ಲ, ಹಾಗಾಗಿ ಇವರನ್ನು ಆಯ್ಕೆ ಮಾಡಿದಾಗಲೂ ಎಲ್ಲ ನೋಡಿ, ಅಂದರೆ ಅವ್ರು ಏನು ಕೇಳೋಕ್ಕೆ ಬರಲ್ಲ, ಅದ್ರ ಬಗ್ಗೆ ಅವ್ರು ಡೀಪಾಗಿ ಆಳ ನೋಡೋಕ್ಕೆ ಹೋಗಲ್ಲ, ಮಾಡ್ತಾಳೆ ಅಂತ ಗೊತ್ತು, ಮಾಡೋ ಅಂತ ಅವ್ರದ್ದು ಬೆಂಬಲನೇ ಇದರಲ್ಲಿ ನನಗೆ.
ಹ್ಮ್ ಹ್ಮ್
ನಾನು ಅವರಿಬ್ಬರೇ, ಅವ್ರ ಬೆಂಬಲ ಕೊಟ್ಟಿಲ್ಲ ಅಂದರೆ ನಾನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಫುಲ್ ತೋಟ ಎಲ್ಲ ಅವ್ರು ನೋಡ್ಕೊಳ್ತಿದ್ದು.
ಖಂಡಿತ.
ನಾನು ತೋಟದಲ್ಲಿ ಇನ್ವಾಲ್ವ್ ಆಗಿದ್ದು ಮತ್ತು ಈ ಕಡೆ ಬರಬೇಕಲ್ಲ, ಏನು ಬರೋ ಕೆಲಸ ಕೊಟ್ಟೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಆಫೀಸ್ ಮಾಡಿಕೊಟ್ಟೆ, ಅಲ್ಲಿ ನಾನಿದ್ದೆ. ಅದೊಂದು ಚೇಂಜ್ ಮಾಡಿಕೊಡುವಾಗ ಅದೊಂದು ಹೇಳಿದ್ರು.
ಹ್ಮ್
ಬಟ್ ನಾನು ನಮ್ಮ ಇನ್ನೊಬ್ಬ ನಮ್ಮ ಹುಡುಗ ಇದ್ದಾನೆ ರಾಜು, ನಾವೆಲ್ಲ ಸೇರಿ ನಮ್ಮದು ಸಾಮಾನೆಲ್ಲ ನಿಧಾನ ಕಾರಲ್ಲಿ ಶಿಫ್ಟ್ ಮಾಡ್ಕೊಂಡ್ವಿ.
ಹ್ಮ್
ಅಂದರೆ ಮೇಯ್ನ್ ಮೇಯ್ನ್ ಥಿಂಗ್ಸ್ ಅಲ್ಲೇ ಬಿಟ್ಟಿದ್ದೀವಿ, ಕಾಟು ಗೀಟು ಎಲ್ಲ, ಫರ್ನಿಚರ್, ಅಡುಗೆ ಸಾಮಾನು ಎಲ್ಲ, ಅಡುಗೆ ಮನೆ ಎಲ್ಲ ಸೆಟಪ್ ಅಲ್ಲೇ ಇದೆ.
ಹ್ಮ್ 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 ಹ್ಮ್
ಸುಮ್ಮನೆ ನಮ್ಗೇನು ಬೇಕೆಲ್ಲ ಎತ್ಕೊಂಡ್ವಿ. ಇವ್ರಿಗೆ ಗೊತ್ತಾಗಬಾರ್ದಲ್ಲ, ಇವರು ಅಂದರೆ ನಂದು ಅಂದ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಆಫೀಸು.
ಹ್ಮ್ ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದು ಏನಂದರೆ ಅಲ್ಲಿ ಅಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿಲ್ಲ, ನಾನು ಇರೋದು ಬಂದು ಹೋಗೋದು ಗೊತ್ತಿತ್ತು, ಸಿನಿಮಾ ಮಾಡ್ತಿದ್ದೀವಿ ಅಂತ ಅವ್ರಿಗೂ ಗೊತ್ತಿಲ್ಲ.
ಹಾಂ ಹಾಂ
ಅಂದರೆ ನಮ್ಮದೇ ಓನ್ ಅಪಾರ್ಟ್ಮೆಂಟು, ಸುಮ್ಮನೆ ಬೀಗ ಹಾಕ್ಬಿಟ್ಟಿರ್ತಾಯಿದ್ವಿ.
ಓಕೆ ಓಕೆ. ಹಾಂ
ಆಮೇಲೆ ತುಂಬ ರೆಗ್ಯುಲರ್ ಓಡಾಡೋಕ್ಕೆ ಶುರು ಮಾಡಿದ್ವಿ. ಯಾವತ್ತೋ ಒಂದಿನ ಹೋಗ್ತಿದ್ದೆ.
ಹಾಂ ಹಾಂ
ಆಮೇಲೆ ಕೇಳಿದ್ರು, ನೀವೇನಲ್ಲಿ ಏನು ಕೇಳೋಕ್ಕೆ ಹೋಗಬೇಡಿ, ನಾನು ಅವ್ರ ರಿಲೇಷನ್ ಅಂತ ಹೇಳ್ಬಿಡಿ ಅಂತ ಹೇಳಿದ್ದೆ ಅವ್ರಿಗೆ ಅಷ್ಟೇ.
ಹಾಂ ಹಾಂ ಹಾಂ
ಜಾಸ್ತಿ ಡೈರೆಕ್ಟ್ರು ಅದೆಲ್ಲ ಅಂದರೆ TV ಅವ್ರು ಹೋಗ್ಬಿಡ್ತೀರ, ಯಶ್ ಅವ್ರು ಸಿನಿಮಾ ಮಾಡ್ತಾವ್ರಂತೆ, ಸಿನಿಮಾ ಮಾಡ್ತಾವ್ರಂತೆ.
ಅದೇ ನಮ್ಗೆ ಸಣ್ಣ ಸಣ್ಣದು ನಮ್ಗೆ ಹಿಂಟ್ಗಳು ಸಿಕ್ತಿತ್ತು, ಇದು ಹಿಂಟು ಸಿಗ್ಲಿಲ್ವಲ್ಲ ನಮ್ಗೆ.
ಅಲ್ಲ, ನನಗೆ ಮೊನ್ನೆ ನಮ್ಮ ರಾಮು ಕೇಳ್ದ, ನಮ್ಮ ಗರುಡ ರಾಮು, ಆಮೇಲೆ ನಮ್ಮ ವಿನಯ್ ಅಂತ ಒಬ್ಬಿದ್ದಾನೆ, ಆ ದಿಂಬಿ ಸಿಗ್ತಾನೆ ಇದರಲ್ಲಿ.
ಹ್ಮ್
ನಾನು ಅಷ್ಟು ಕರೆಕ್ಟಾಗಿ ಅವ್ನು ನೋಡಿಲ್ಲ ಪಿಕ್ಚರಲ್ಲಿ.
ಹಾ
ಒಂದು ದಿಂಬಿಟ್ಬಿಟ್ಟು ಯಾರಿಗೋ ಸಾಯ್ಸಕ್ಕೆ ಹೋಗ್ತಾನೆ.
ಹಾ
ಅವನ ಹೆಸರು ವಿನಯ್ ಅಂತ, ಕೆಂಪಗಿದ್ದಾನೆ, ಗೋಲ್ಡ್ ಫಿಂಚಲ್ಲಿ.
ಹಾ
ಅವನು ನಮ್ಮ ಮನೆ ಮಗನ ಥರನೇ.
ಹಾ
ಅವನು ಮೊನ್ನೆ ಏನಕ್ಕೋ ಮಾಡಿಬಿಟ್ಟು ಈ ಟೀಸರೆಲ್ಲ ನೋಡಿದಾಗ ಮಾಡ್ಬಿಟ್ಟು, ಅಲ್ಲಮ್ಮ ನಮ್ಮ ಅಣ್ಣ ಎಲ್ಲೆಲ್ಲಿ ಒಂದು ಹುಳ ಬಿದ್ದೋದ್ರೂ ಗೊತ್ತಾಗುತ್ತೆ, ಅಷ್ಟು ಬುದ್ಧಿವಂತರು, ಅವ್ರಿಗೆ ಗೊತ್ತಿಲ್ದಂಗೆ ಸಿನಿಮಾ ಮುಗಿಸಿದ್ದೀರಾ, ಏನಮ್ಮ ನಿಮ್ಮ ಟ್ಯಾಲೆಂಟು ಅಂತ.
ಹ್ಮ್
ಅಂದರೆ ಉದ್ದೇಶ ಇಷ್ಟೇ, ಸುಮ್ಮನೆ ಯಶಕ್ಕೆ ತೊಂದರೆ ಆಗಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಈಗಲೇ ಕರ್ಕೊಬನ್ನಿ ಕರ್ಕೊಬನ್ನಿ ಅಂತ ಕೂತಿದ್ದೀರ, ಆಮೇಲೆ ಬೈತಾನೆ ದಿನ. ಇವತ್ತು ಬೆಳಗ್ಗೆ ಹೇಳ್ತಾ ಇದ್ದ, ಓ ಇವತ್ತು ಚೇಂಜ್ ಆಯಿತು ಇಂಟರ್ವ್ಯೂ ಎಲ್ಲ.
ಹ್ಮ್
ಅವ್ರು ನಾನು ಬೈದರೂ ಕೇಳಲ್ಲ, ಚೆನ್ನಾಗಿ ಮಾತಾಡಿದ್ರು ಕೇಳಲ್ಲ, ನಮ್ಮಮ್ಮ ಏನೋ ಮಾತಾಡ್ಕೊಳ್ಳಿ ಅಂತ ಅಭ್ಯಾಸ ಆಗಿಬಿಟ್ಟಿದ್ದಾನೆ ಅವನು.
ಹಾಂ ಹಾಂ ಸೂಪರ್ ಸೂಪರ್ ಮ್ಯಾಮ್.
ಬಟ್ ಗೊತ್ತು ನಮ್ಮಮ್ಮ ಮೇಂಟೈನ್ ಮಾಡ್ತಾರೆ ಎಲ್ಲ.
ತುಂಬಾ ನಿಮ್ಮ ಹಾದಿ ಇದೆಯಲ್ಲ ಒಂಥರ ಸ್ಫೂರ್ತಿ, ಅಷ್ಟು ಈಸಿ ಇಲ್ಲ ನಿಮ್ಮ ಲೈಫ್.
ನೋಡ್ದಾ, ಈಗ ಬಂದ್ಯಾ ನಂದಾರಿಗೆ?
ಇಲ್ಲ ಇಲ್ಲ, ಅಲ್ಲಿ ಬರಲ್ಲ, ಅವ್ರನ್ನ ಕೇಳಲ್ಲ, ನಾನು ಕೇಳಲ್ಲ ಅಂತ ಹೇಳಿ ಕೇಳಲ್ಲ ನಿಮ್ಮ ಹತ್ರ.
ಅಲ್ಲಲ್ಲ, ಒಟ್ಟಿನಲ್ಲಿ ನಂದಾರಿಗೆ ಬಂದ್ಯಾ, ನನ್ನ ಫಾಲೋ ಮಾಡು, ನಂದಾರಿಗೆ ಬಾ.
ನೀವು ಹೌದು, <laughs> ನಿಮ್ಮ ಲೈಫು ನಾನು ಮಾತು ಕೊಟ್ಟಿದ್ದೀನಿ ಅವ್ರ ಬಗ್ಗೆ ಕೇಳಲ್ಲ ಅಂತ.
ನೀನು ಇದೆಲ್ಲ ಬಿಡು, ಇದೆಲ್ಲ ಬಿಡು, ನಮ್ಮ ಹುಡುಗರು ಈಗ ಹೊಸ್ದಾಗಿ ಬಂದವ್ರೆ.
ಹ್ಮ್ ಹ್ಮ್
ನಾವು ಬೆಂಗಳೂರಿಗೆ ಬಂದಾಗ ನಮ್ಮ ಕತೆಗಳೆಲ್ಲ ಹೇಳ್ಬಿಡ್ತೀನಿ, ಅವಾಗ ನೀನು ನನ್ನ ಬಗ್ಗೆ ಬರೀವಂತೆ.
ಯಾವ್ದೊಂದು ಎರಡು ಮಾತಾಡಿ ಮ್ಯಾಮ್, ಏನಾದ್ರು ಒಂದು ಮನ್ಸಲ್ಲಿ ಉಳಿಯುವಂತ ವಿಚಾರ ದಯವಿಟ್ಟು ಶೇರ್ ಮಾಡಿ ಮ್ಯಾಮ್.
ಅಲ್ಲಮ್ಮ, ನಾವು ಬೆಂಗಳೂರಿಗೆ ಬಂದಾಗ ನಮಗೆ ಎಂತೆಂಥ ಜನ ಎದುರಿಸಿದ್ರು, ನಾವು ಅವತ್ತೇ ಬಗ್ಗಿಲ್ಲ, ಇವತ್ತು ಬಗ್ತೀವಿ ನಮ್ಮ.
ಹ್ಮ್ ಹ್ಮ್
ಇವತ್ತು ಮರ ಆಗಿ ಬೆಳೆದವನೇ ನನ್ನ ಮಗ, ಅವತ್ತು ಯಾರ್ದು ಪಿಲ್ಲರ್ ಇಲ್ಲ, ಒಂದು ಏನೂ ಇಲ್ಲ.
ಹ್ಮ್
ನಿನಗಿದ್ರೆ ನಿನ್ನ ಯಾರೂ ಎದುರ್ಸೋಕ್ಕಾಗಲ್ಲ, ನಿನ್ನ ಒಳಗಿರ್ಬೇಕದು. ನಾನು ಯಾವಾಗಲೂ
ಹ್ಮ್ ನಾನು ಯಾವ್ದೊಂದು ರೀಲ್ಸ್ ನೋಡ್ತಿದ್ದೆ, ಪ್ರತಿಯೊಬ್ರು ಕೂಡ ಈಗ ಅಮ್ಮನ ಇಟ್ಕೊಂಡು ಅಮ್ಮನ್ ಮಾತಾಡೋ ರೀತಿ ಅದನ್ನೆಲ್ಲ ಇಟ್ಕೊಂಡು ಹಂಗ್ ಮಾತಾಡ್ಬೇಕು, ಒಂದು ಫೈರ್ ಅಂತಾನೆ ಹೆಸರು ಇಟ್ಬಿಟ್ಟಿದ್ದಾರೆ. ಬೆಳಿಗ್ಗೆನೆ ಯಾವ್ದೋ ಒಂದು ನೋಡಿದೆ, ಅದಕ್ಕೇನೆ ಪುಷ್ಪ ಅಲ್ಲ ಫೈರ್ ಅಂತಾನೆ.
ಅದರಲ್ಲೂ ಹೆಸರು ಬೇರೆ ಪುಷ್ಪ ಅಲ್ಲ,
ಮ್ಯಾಮ್ ನಿಮ್ಮ ಜೀವನದ ಎರಡು ಯಾವ್ದಾದ್ರು ಒಂದು ಒಳ್ಳೆ ವಿಚಾರಗಳು.
ಪುಷ್ಪ ಹೂವಲ್ಲ ಫೈರ್ ಅಂತ. ಈಗ ಹೇಳೋದು ಬೇಡ. ನಮ್ಮ ಕತೆ ಕೇಳಮ್ಮ, ಹಂಗೆ ಹೇಳಕ್ ಹೋದ್ರೆ ನೀನು ನನಗೆ ತುಂಬ ಎಪಿಸೋಡಿಗೆ ದುಡ್ಡು ಕೊಟ್ಟು ಮಾಡ್ಕೋಬೇಕು.
ಅಲ್ಲ, ಯಾರು ಅನ್ಕೊಳ್ಳಲ್ಲ ನೀವು.
ಓ, ಹಂಗೆ ಮಾಡ್ಕೊಳಕ್ ನೋಡ್ತಾ ಇದೀಯಾ. ನಿನಗೊಂದಷ್ಟು ದುಡ್ಡು ಕೊಡು, ಫುಲ್ ಎಪಿಸೋಡ್ ದೊಡ್ಡದಾಗಿ ಆಗ್ಬಿಡ್ಬೇಕು ನಿಂಗೆ, ಇಡೀ ಇಂಡಿಯಾ ನೋಡ್ಬೇಕು, ಹಂಗೆ ಕೊಡ್ತೀನಿ ಇಂಟರ್ವ್ಯೂ.
ಓಕೆ. ಹಾ.
ಫಸ್ಟ್ ನಮ್ಮ ಹುಡುಗರೆಲ್ಲ ನಿಲ್ಲಿಸು, ನಮ್ಮ ಸಿನಿಮಾ ಮಾಡಿದ್ಕೆ ಅವ್ರಿಗೊಂದು ಲೈಫ್ ಸೆಟ್ಲು.
ಹಾ. ಹಾ.
ಹಂಗೆ ಅಂದ್ಬಿಟ್ರೆ ತಪ್ಪು ತಿಳ್ಕೊಬೇಡಪ್ಪ. ಒಟ್ಟಿನಲ್ಲಿ ಎಲ್ರಿಗೂ ಈಗ ನಮ್ಮ ಯಶ್ ಏನಾದ್ರು ಮಾಡಿದ್ರೆ ಅವನು ನನಗೂ ಯಶ್ಗೆ ಕಾಂಪಿಟೇಷನ್ ಈಗ, ಬೇರೆಯವ್ರಿಗೆಲ್ಲ.
ಹಾ. ಹಾ.
ಓ ನನಗಂತಿದ್ದೆ, ನೀನೇನು ಮಾಡಿದ್ಯಾ ಅಲ್ಲಿ, ಯಾವ್ದು ಮಾಡಿದ್ದು?
ಹಾ.
ನಾನು ಪ್ರತಿಯೊಂದು ನೋಡಿಬಿಟ್ಟು ತಪ್ಪು ಹೇಳೋದು ಪಿಕ್ಚರಲ್ಲಿ, ಇದಕ್ಕೆ ಸರಿಯಾಗಿ ಮಾಡಿಲ್ಲ, ಇದಕ್ಕೆ ಡ್ಯಾನ್ಸರ್ ಬೇಕಿತ್ತು, ಇದಕ್ಕೆ ಬಟ್ಟೆ ಚೆನ್ನಾಗಿ ಹಾಕಿ.
ಹಾ. ಹಾ. ಹಾ.
ನಮ್ಮ ರಾಧಿಕಂಗೆ ಒಂದು ಸೀರೆ ಕೊಟ್ಟಿದ್ದಾರೆ ರಾಮಾಚಾರಿಲಿ, ಆ ಚೆಕ್ಸ್ ಚೆಕ್ಸು ನನಗೆ ಇಷ್ಟನೇ ಆಗಲಿಲ್ಲ.
ಹಾ. ಹಾ. ಹಾ.
ಯಾರದು ಸೀರೆ ಕೊಟ್ಟಿರೋದು, ಒಳ್ಳೆ ಸೀರೆ ಕೊಡೋಕ್ಕಾಗಿಲ್ವಾ ಅಂತ.
ಹಾ.
ಓ ಏನು ನೀನು ಸೊಸೆ ಅಂತ ಅಲ್ಲಿ ಕೊಟ್ಬಿಡ್ತಾರೆ ಹೋಗಿ ಅಂತ ಅವನು ನನಗೆ ಕಾಲು ಎಳೆಯೋದು.
ಹಾ.
ಏನು ನೀನು ಸೊಸೆ ಅಂದ್ಬಿಟ್ಟು ಹೋಗಿ ಅಂಗಡೀಲಿ ಹೋಗಿ ದೊಡ್ಡ ತರ್ತಾರೆ, ಯಾರೋ ಕಾಸ್ಟ್ಯೂಮರ್ ಮಾಡಿ ಅವ್ರು ಬಿಡಮ್ಮ ಅಂತ.
ಹಾ.
ಬಟ್ ಹಂಗೆ ನಾನು ಸಣ್ಣ ಸಣ್ಣದು ಅಬ್ಸರ್ವ್ ಮಾಡ್ತೀನಿ.
ಹ್ಮ್.
ಆ ಥರ ಒಂದು ಅಬ್ಸರ್ವೇಷನ್ ಇರೋದ್ರಿಂದನೇ ನಮಗೆ ಟೇಸ್ಟು.
ಹ್ಮ್.
ನಮ್ಮ ಸಿನಿಮಲ್ಲಿ ನಮ್ಮ ಕಾವ್ಯಂಗೆ ಒಳ್ಳೆ ಡ್ರೆಸ್ ಕೊಟ್ಟಿದ್ದಾರೆ, ನಮ್ಮ ಯಾರು ಕೊಟ್ಟಿದ್ದಾರೆ ಗೊತ್ತಿಲ್ಲ, ಬಟ್ ಇವ್ರು ಪರ್ಚೇಸ್ಗೆಲ್ಲ ಹೋಗುವಾಗ ನನ್ನ ಹತ್ರ ಮನಿ ಎಲ್ಲ ತಗೊಂಡೋಗಿ ಮಾಡ್ಕೊಬಂದವ್ರೆ.
ಸೂಪರ್. ಹಾ. ಹಾ.
ನಾನು ಸಿನಿಮಾಲಿ ಅಬ್ಸರ್ವ್ ಮಾಡಿದಾಗ ಡ್ರೆಸ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ನಮ್ಮ.
ಸೂಪರ್.